ಉಜಿರೆಯಲ್ಲಿ ನಡೆದ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಭಾಗವಹಿಸಿದರು. ಈ ಸಂದರ್ಭ ಹಿಂದೂಗಳ ಸಂಖ್ಯೆಯಲ್ಲೂ ಹೆಚ್ಚಳವಾಗಬೇಕು, ಇದಕ್ಕಾಗಿ ನಾವೆಲ್ಲರೂ ಶ್ರಮಿಸಬೇಕು ಎಂಬ ಮಾತನ್ನ ಕಾರ್ಯಕರ್ತರಿಗೆ ಹೇಳಿದರು. ಇದೇ ಸಂದರ್ಭದಲ್ಲಿ ಈ ಹಿಂದೆ ಹನುಮೋತ್ಸವ ಕಾರ್ಯಕ್ರಮ ನಡೆಯುತ್ತಿದ್ದು, ಇದೀಗ ರಾಮೋತ್ಸವ ಎಂಬ ಕಾರ್ಯಕ್ರಮನ ಮಾಡಲಾಗುತ್ತಿದೆ ಎಂದು ಸಂಘಟಕರು ಹೇಳಿದರು.
ನಮಗೆಲ್ಲರೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ, ನಮಗೆಲ್ಲರಿಗೂ ಕೂಡ ಮನೋಬಲವನ್ನು ಕೊಡ್ತಿರುವಂತ ಆಂಜನೇಯನ್ನ ಪ್ರಾರ್ಥನೆ ಮಾಡ್ತಾ, ಸುಮಾರು 15 ವರ್ಷಗಳಿಂದ ನಾವು ಉಜಿರೆಯ ಜನಾರ್ದನ ಸ್ವಾಮಿಯ ಪಕ್ಕದಲ್ಲಿ ಹನುಮೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೆವು. ಹನುಮೋತ್ಸವ ಜೊತೆಗೆ ಹಿಂದೂ ಸಮಾಜವನ್ನು ಸಂಘಟಿಸಬೇಕು, ಹಿಂದೂ ಸಮಾಜಕ್ಕೆ ಧೈರ್ಯವನ್ನು ತುಂಬಬೇಕು, ಮತ್ತೆ ಹಿಂದೂ ಸಮಾಜದ ಹಿಂದೂಗಳ ವಿರೋಧಿಗಳಿಗೆ ಒಂದಷ್ಟು ಎಚ್ಚರಿಕೆಗಳನ್ನು ಕೊಡುವ ದೃಷ್ಟಿಯಿಂದ ಎಲ್ಲಾ ಮನೆಗಳಿಗೆ ಕೂಡ ಎಳ್ಳು ಗಂಟನ್ನು ಕೊಟ್ಟು ಅವರೆಲ್ಲರೂ ಕೂಡ ಯಾಗಕ್ಕೆ ಆಹ್ವಾನಿಸಿ ಅಲ್ಲಿ ಅವರನ್ನ ಪೂರ್ಣಾಹುತಿಗೆ ಅವರಲ್ಲಿ ಪೂರ್ಣಾಹುತಿಯನ್ನು ಹಾಕಿಸಿ ನಾವು ಯಾಗವನ್ನು ಮಾಡ್ತಾ ಇದ್ದೀವಿ ಪ್ರತಿ ವರ್ಷ ಕೂಡ. ಈ ವರ್ಷ ಬೆಳ್ತಂಗಡಿ ತಾಲೂಕಿನ ಪಕ್ಕದಲ್ಲೇ ಸಂಪತ್ ಸುವರ್ಣ ನೇತೃತ್ವದಲ್ಲಿ ಹನುಮ ಯಾಗ ಅಂತ ಹೇಳಿ ಬಹಳ ಹನುಮೋತ್ಸವ ಅಂತ ಹೇಳುವ ದೃಷ್ಟಿಯಿಂದ ಬಹಳ ದೊಡ್ಡ ವಿಜೃಂಭಣೆಯಾದ ಕಾರ್ಯಕ್ರಮ ಮಾಡೋದ್ರಿಂದ ನಾವು ನಮ್ಮದೇ ತಾಲೂಕಲ್ಲಿ 2 ಹನುಮೋತ್ಸವ ಬೇಡ, ಒಂದು ರಾಮೋತ್ಸವ ಮಾಡುವ ಅಂತ ಯೋಜನೆಯಿಂದ ರಾಮೋತ್ಸವನ ಯೋಜನೆ ಮಾಡಿದ್ದೇವೆ. ರಾಮೋತ್ಸವ ನಮ್ಗೆ ಈ ಕಾಲಘಟ್ಟದಲ್ಲಿ ಯಾಕೆ ಅನಿವಾರ್ಯ ಆಯ್ತು ಅಂತ ಹೇಳಿದ್ರೆ, ನಾವು ಹಿಂದೂ ಸಮಾಜವನ್ನ ಅವರ ಜಾತಿಯಿಂದ ಗುರುತಿಸದೆ, ಅವರ ದುಡ್ಡಿನಿಂದ ಗುರುತಿಸದೆ, ಎಲ್ಲರನ್ನೂ ಕೂಡ, ಅದು ಶೆಟ್ರು, ಭಟ್ರು, ಗೌಡ್ರು, ಜೈನರು, ಬೌದ್ಧರು, ಸಿಖ್ರು, ನಾವೆಲ್ಲ ಹಿಂದೂಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲ ಈ ದೇಶವನ್ನ, ಈ ಧರ್ಮ.
ಜಯ ಅಲ್ವೇನಿದು ಮಿತ್ರ? ಇಲ್ಲಿಗೆ ಮುಗಿಲಿಲ್ಲ. 144 ವರ್ಷಗಳ ನಂತರ ಮಹಾಕುಂಭ ಬಂತು. ನನ್ನ ಭಾಗ್ಯ, ನಿಮ್ಮ ಭಾಗ್ಯ. 144 ವರ್ಷಗಳ ಮುಂಚೆ ಅವತ್ತಿನ ದಿನ 5,000 ವರ್ಷಗಳ ಹಿಂದೆ ಕೃಷ್ಣ ಇದ್ದ. 5100 ವರ್ಷಗಳ ಹಿಂದಿನಿಂದ ಕಲಿಯುಗ ಶುರುವಾಯಿತು. ಇವೆಲ್ಲ ಲೆಕ್ಕ ನೋಡುವಾಗ ಹಿಂದೂ ಧರ್ಮ ಹೇಳಿದ್ರಲ್ಲ ಹಿರಿಯರು, ಅತ್ಯಂತ ಪ್ರಾಚೀನವಾಗಿರುವಂತ ಧರ್ಮಗಳಲ್ಲಿ ಒಂದು ಅಂತ. ನಾನು ಅದಕ್ಕೊಂದು ಆಡ್ ಮಾಡ್ತೀನಿ. ಈ ಸನಾತನ ಧರ್ಮ ಅತ್ಯಂತ ಪ್ರಾಚೀನ ಅಷ್ಟೇ ಅಲ್ಲ, ಅತ್ಯಂತ ಹಳೆಯದ್ದಷ್ಟೇ ಅಲ್ಲ, ಅತ್ಯಂತ ಹಳೆಯ, ಇಂದಿನವರೆಗೂ ಬದುಕಿರುವಂತ ಜಗತ್ತಿನ ಏಕೈಕ ಧರ್ಮ ಈ.